ವಾಸು ನನ್ನ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ ನಾನು ಇಪ್ಪತ್ತೈದು ವರ್ಷದ ಶಾಸಕನಾಗಿ ಕೆಲಸ ಮಾಡಿದ್ದೇನೆ ಅವರು ಮಾಡಿದ್ದಾರೆ ಯಾವತ್ತು ಹೋರಾಟಕ್ಕೆ ಬಂದಿದ್ದಾರೆ ನನಗೆ ನೆನಪಿಲ್ಲ ನಾವು ಸತತವಾಗಿ ಹೋರಾಟ ಮಾಡಿ ಈರ್ಬೋದು ಚಾನೆಲ್ ಬಗ್ಗೆ ನಾನು ನಿರಂತರ ಹೋರಾಟ ಇರ್ತೇನೆ ಇದೇ ಜನಕ್ಕೆ ಗೊತ್ತಿದೆ ನಿಜವಾಗಿ ಅವ್ರಿಗೇನಾದರೂ ದುಬ್ಬಿ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ರೆ ಈ ಹೋರಾಟಕ್ಕೆ ಬರಬೇಕಾಗಿತ್ತು ಕಳ್ಳಾಟ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂದರೆ ಈ ರೈತರ ಹಿತ ಕಾಪಾಡೋದರಲ್ಲಿ ಅವ್ರಿಗೆ ಕಾಳಜಿ ಇಲ್ಲ ಹಾಗಾಗಿ ಲಂಗವಾಗಿ ಮಾತಾಡ್ತೇನೆ ಅವರಿಗೆ ನಾನು ಈ ಮೂಲಕ ಹೇಳ್ತೇನೆ ಯಾವತ್ತು ಬರ್ಬೇಕು ದುಬ್ಬಿಗೆ ತಾಕತ್ತಿದ್ರೆ ನಾನೇ ಬರ್ತೀನಿ ಕರೆಗಳು ಅವಾಗ ನಾನು ಬತ್ತೀನಿ ಯಾರ ತಾಕತ್ ಏನು ಅಂತ ಬೇಕು ತೋರ್ಸ್ತೀನಿ ಆಯ್ತಾ ಗುಳ್ಳದಲ್ಲಿ ಕೆಲಸ ನೀನು ಇದು ಮಾಡಲ್ಲ ನಾವು ಓಡಾಡ್ತಾರ ಈ ಗುಳ್ಳದಲ್ಲಿ ನಿನಿ ಗುಟ್ಟಿದ್ದು ಏನು ನನ್ನ ಬಗ್ಗೆ ನಿನೆ ಗೊತ್ತಾ ಹೊಸ ಸರಿಯಾಗಿ ಮಾತಾಡೋದು ಮದುವೆ ಈ ಹೊಸ